ಇವತ್ತಿಲ್ಲ ನಾಳೆ ಬೀಳುವುದೇ ಇದು ಸರ್ಕಾರ ಆ ಮಾದರಿ ಇಲ್ರಿ ಅವ್ರವ್ರಿಗೆ ಬಡದಾಳ್ ಅವ್ರವ್ರಿಗೆ ಸಮಾಧಾನ ಯಾಕಂದ್ರೆ ಮನೆ ನಾನು ಸದನದಾಗ ನೋಡಿದೆ ಕಾಂಗ್ರೆಸ್ ಶಾಸಕರು ನಮ್ಮ ಮುಂದೆ ಹೇಳ್ತಿದ್ರು ಭಾಳ ಅಸಮಾಧಾನ ಇದಾರೆ ಅವ್ರಿಗೆ ಗೌರವ ಸಿಗ್ತಾ ಇಲ್ಲ ಶಾಸಕರ ಅವ್ರವ್ರ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ ಕೆಲವೊಂದು ಮಂತ್ರಿಗಳು ಅವ್ರಿಗೆ ಹೋದರೆ ಅವ್ರಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಈ ರೀತಿ ಸಾಕಷ್ಟು ಅಸಮಾಧಾನ ಇದೆ ಈ ಲೋಕಸಭೆ ಆದಮೇಲೆ ಅಸ್ಮಾನ್ದ ಸ್ಪೋರ್ಟ್ ಆಗ್ತದೆ ಹೇಳಿ ಬಹುತೇಕ ಎಲ್ಲರ ಅಭಿಪ್ರಾಯನ ಅದೇ ಇದು ಎಲೆಕ್ಷನ್ ಆದ ಬೆಳಗ್ಗೆ ಡಿ ಕೆ ಶಿವಕುಮಾರ್ ತಗೊಂಡ್ರೆ ನಮ್ದೇನ್ ಕೆಲಸ ಐತ್ರಿ ಡಿ ಕೆ ಶಿವಕುಮಾರ್ ಬಂದ ಮ್ಯಾಗ ನಮ್ದೇನೇ ಐತಿ ಮತ್ತು ಅವರೆಲ್ಲ ಅಂಥವ್ರು ತಗೊಂಡ ಮ್ಯಾಗ ನಾನೇ ಕೇಸ್ ಹಾಕಿನ ಅವ್ರ ಮ್ಯಾಗ ಹೈಕೋರ್ಟ್ನಾಗಿದೆ ಮತ್ತು ಅದಕ್ಕೆ ನಾವು ಉತ್ತರ ನಾವೇ ಕೊಡ್ಬೇಕಾಗ್ತದೆ